ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಸುದ್ದಿ ನಮ್ಮ ಜೊತೆ. ನಾನು ನಿಮ್ಮ ಅಮೂಲ್ಯ.
ವಿಜಯಪುರ ಜಿಲ್ಲೆಯ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ ಇವರು ನಿನ್ನೆ ಇಂಡಿ ಕ್ಷೇತ್ರದ ನಾದ ಗ್ರಾಮದಲ್ಲಿ ನಿರ್ಮಿಸಲಾದ ವಿದ್ಯುತ್ ವಿತರಣಾ ಕೇಂದ್ರದ ಉದ್ಘಾಟನೆಯನ್ನು ನೆರವೇರಿಸಿ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಇಂಡಿ ಮತಕ್ಷೇತ್ರದಲ್ಲಿ ಬಹುದಿನಗಳ ಬೇಡಿಕೆ ಈಡೇರಿಸಿದ ಸಂತೃಪ್ತ ಭಾವನೆ ಇದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪೂಜ್ಯರು, ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಧಿಕಾರಿಗಳು, ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
FRPಗಿಂತ ರೈತರಿಗೆ ಬಿಲ್ ಯಾರೇ ಕೊಟ್ಟಿದ್ರೆ ಅದು ಶ್ರೀ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಟ್ಟರು. ಶಿವೇಶ್ವರನ ಸಾಕ್ಷಿಗೆ ಟ್ರಾನ್ಸ್ಪರೆಂಟ್ ಆಗಿ ಆ ಸಂಸ್ಥೆಯನ್ನ ನಡೆಸ್ತಾ ಇದ್ದೀವಿ. ಅದರ ಏನ್ ರಿನ್ಯೂವಲ್ ಇರ್ತದ ಮೊನ್ನೆ ಇಲೆಕ್ಷನ್, ನಾನು ಬೇಕಾದ ಸರ್ತಿ ಇಲೆಕ್ಷನ್ ಅಲ್ಲೇ ಅಂತ ಹೇಳಿದೆ. ಯಾಕಂದ್ರೆ ಗೊತ್ತಾಗ್ಬೇಕಾಗ್ತದೆ ಸತ್ಯ ಏನದ ನಾವು. ಮ್ಯಾಂಡೇಟ್ ಹೆಂಗಿತ್ತು ಗೊತ್ತದ ನಾವು, ಇನ್ನೊಮ್ಮೆ ಅವನು ಆ ಕಡೆ ಮೂತಿನೂ ಮಾಡಬಾರ್ದು ಆ ಕಡೆ. Mandates always very important. ಪ್ರಜಾಪ್ರಭುತ್ವದಲ್ಲಿ ಹಿಂಬಾಗಿಲಿಂದ ಒಂದು ಅಧಿಕಾರ ಬರೋದಿರ್ತದ, ಮುಂಬಾಗಿಲಿಂದ ಒಂದು ಬರೋದಿರ್ತದ. ನಾವು ಅದನ್ನ ರೈತರನ್ನ ವಿಶ್ವಾಸ ಇಟ್ಟು ಪ್ರಜ್ಞಾವಂತರಾಗಿದ್ದಾರೆ ಅನ್ನೋದು ತೋರಿಸ್ಕೊಟ್ಟಿರಿ ನೀವು. ಅದೇನ್ ಶುಗರ್ ಫ್ಯಾಕ್ಟರಿ ತೋರಿಸ್ಕೊಟ್ರಿ, ಎಲ್ಲ ರಂಗದಲ್ಲಿ ತೋರಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ರಿ. ಅದು ಪಂಚಾಯತಿಂದ ಹಿಡಿದು ಪಾರ್ಲಿಮೆಂಟ್ ವರೆಗೆ ಯಾರು ಕಾರ್ಯಗಳನ್ನು ಮಾಡ್ತಾರ, ಯಾರು ಅತ್ಯಂತ ಕಳಕಳಿಯಿಂದ ಜನಪರವಾಗಿರ್ತಾರ, ಆ ಕಾರ್ಯಗಳನ್ನು ಮಾಡಬೇಕಾಗ್ತದೆ. ಕೆಲವರು ನಾನು ನೋಡತ್ತೀನಿ ಇತ್ತೀಚಿನ ನಿರ್ಮಾಣದಲ್ಲಿ ಎರಡೆರಡು ಸಲ ಉದ್ಘಾಟನೆ ನಡೆದವ ಮಗನ್, ನಾವು ಒಂದೇ ಮಾಡ್ಲಿಕ್ಕೆ ಟೈಮ್ ಇಲ್ಲ ನನಗೆ. ನಿನ್ನೆ ಒಂದು ಉದ್ಘಾಟನೆ ಮಾಡ್ಯಾರ ನೋಡಿದೆ ನಾನು, ಫೆಬ್ರವರಿ 24 ಗಡ್ಕರಿ ಬೆಳಗಾವ್ದಾಗ ಮಾಡ್ಯಾರ, ನಿನ್ನೆ ಇಂಡಿಯಾಗ ಒಂದ್ ಮಾಡ್ಯಾರ. ಆಯ್ತಲ್ಲ, ಹಿರೇಬೇನೂರು ಒಂದು ಇಂಗಳಿಗೆ ಒಂದು ಚಿಕ್ಕಮಗಳೂರು ಒಂದು ಮಾಡ್ಕೋತವ್ರು ನೋಡೋಣ. 1,000 ಕೋಟಿ ಮುರುಮದಿಂದ ಬಿಜಾಪುರವರೆಗೆ. ಅದು ರಾಜಕಾರಣದಾಗ ನಾವ್ ಯಾರು ಇರ್ತೀವಿ, we are all seasoned politician. ನಮಗ್ ಪ್ರಜ್ಞೆ ಇರ್ಬೇಕಾಗ್ತದೆ ಯಾವ ಯೋಜನೆಗಳನ್ನ ಯಾವ ಪ್ರದೇಶದಲ್ಲಿ ಒಂದು ಸಲ ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥದನ್ನ ಆ ಕಾರ್ಯ ಸೂಕ್ಷ್ಮತೆ ನಮ್ಮಲ್ಲಿ ಇರ್ಬೇಕಾಗ್ತದೆ. ರಾಜಕಾರಣ ಮಾಡ್ತಕ್ಕಂಥ ವಿಧಾನ ಇತ್ತಂದ್ರೆ ಅದು ಬೇರೆ ಅದ. ಅದರ ಸರ್ಕಾರಿ ಕಾರ್ಯಕ್ರಮಗಳು ಸರ್ಕಾರಿ ಕಾರ್ಯಕ್ರಮಗಳಾಗಿರ್ಬೇಕು. ಅದಕ್ಕೊಂದು ಡೆಕೋರಮ್, ಆ ಡಯಸ್ ಒಂದು ಮೇಂಟೈನ್, ಹಾಗೆ ಪ್ರೋಟೋಕಾಲ್ ಏನಿಲ್ಲ ಇಲ್ಲ ಮಗನ್. ನಾನು ಹಿಂದಿ ಬದಲಾವಣೆ ಮಾಡ್ಲಿಕ್ಕೆ ಹೊಂಟಿನ, ನೀವು ಮತ್ತೆ ಹಿಂದಿನಂಗೂ ಇಲ್ಲ. ನಾನು ಸೂಕ್ಷ್ಮವಾಗಿ ಕೆಲವು ಹೇಳೋರು ಹೇಳೋದು ಬಯಸ್ತೀನಿ, ಇದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಜನ ಬಹಳ ಪ್ರಜ್ಞಾವಂತರಾಗಿದ್ದಾರೆ. ಯಾರು ಯಾವ ಕೆಲಸ ಮಾಡಿದಾರೆ ನಾವು ಹೇಳ್ತೇವೆ, ಅವ್ನು ಗಡ್ಕರಿ ಮಾಡಿದ ಅಂತ ಹೇಳಿ ನಾನು ವಿಧಾನಸಭಾದಾಗ ಹೇಳಿ ನಾನು. ಆದ್ರೆ ಗಡ್ಕರಿಯಿಂದ ಏನೋ ಲೋಪ ಆಗ್ಯದ ಅನ್ನೋದು ಸಹಿತ ಹೇಳ್ತಕ್ಕಂಥ ಪ್ರಯತ್ನ ಮಾಡಿ ನಾನು ವಿಧಾನಸಭೆಯಲ್ಲಿ. ಯಾವ ಯೋಜನೆಯನ್ನ ನೀವು ತಗೋತೀರಿ, 3 ವರ್ಷ ರೋಡ್
ಹೆಚ್ಚಿನ ನಿಮ್ಮ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ಸುದ್ದಿ ನಮ್ಮ ಜೊತೆ ವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.